ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡಿಸ್ಕೊಡ್ರಿ ಸರ್.
ನನ್ನ ಹೆಸರು ಬಸವರಾಜ್ ಅರ್ಜುನ್ ಗೌಡ್ ಪಾಟೀಲ್ ಅಂತ ಹೇಳ್ರಿ. ನಮ್ಮ ಊರು ಕನ್ನೂರು ರೀ.
ಹಾಂ ಸರ್.
ನಾನು ಡಿಗ್ರಿ ಓದೀನಿ ರೀ.
ಹಾಂ.
ಡಿಗ್ರಿ ಓದಿ ನಾನು ಬೇರೆ ಬೇರೆ ಕಂಪ್ನಿ ಒಳಗೆ ಜಾಬ್ ಮಾಡೋದನ್ರಿ ಒಂದು 2-3 ವರ್ಷ. ಜಾಬ್ ಮಾಡೋಣ ನಮ್ಮ ಮಾಮ ಅಶೋಕ್ ಕರ್ಕೇರಿ ಅಂತ ಅದಾರ ರೀ, ನಮ್ಮ ಸಿಸ್ಟರ್ ಅವ್ರ ಹಸ್ಬೆಂಡ್ ರೀ. ಅವ್ರು ಹೇಳಿದ್ರು, ನೀ ಇಲ್ಲೊಂದು ನರ್ಸರಿ ತೆಗಿ, ತೆಗೆದ್ರೆ ನಿನಗೊಂದು ಅನುಕೂಲ ಆತತ್ ಅವ್ರು ಹೇಳಿದ್ರಿ. ಹೇಳೋಣ ಅವ್ರ ಫ್ರೆಂಡ್ ಒಬ್ಬ ಈರಣ್ಣ ದೊಡ್ಡ ಮನೆ ಅಂತಿದ್ರು ರೀ. ಅವರು ಸ್ವಲ್ಪ ಸಪೋರ್ಟ್ ಮಾಡಿದ್ರಿ. ಶ್ರಾವಣಿ ಅಂತೇಳಿ ಇನ್ನೊಂದು ನರ್ಸರಿ ಐತಿ, ಶ್ರಾವಣಿ ಗ್ರೀನ್ ಗ್ಯಾಲಕ್ಸಿ ಅಂತೇಳಿ. ಅಲ್ಲಿ ನಮಗೆ ಇದು ಮಾಡಿದ್ರು, ಜಾಯಿನ್ ಮಾಡ್ಸದ್ರಿ ಇವರು ಈರಣ್ಣ ದೊಡ್ಡ ಮನೆಯವರು. ಆಮೇಲೆ ಅಲ್ಲಿ ಎಲ್ಲ ನಾವು ಕಲ್ತೀವ್ರಿ, ಕಲ್ತು ನಾವು ನರ್ಸರಿ ಹಾಕಿದ್ವಿ. ಅದು ಶ್ರಾವಣಿ ಗ್ರೀನ್ ಗ್ಯಾಲಕ್ಸಿ ಐತ್ರಿ, ನಮ್ಮ ಶಾಲಿನಿ ನರ್ಸರಿ ಅಂತ ನಾವು ಮಾಡಿದೇವೆ ರೀ. ಅವೆಲ್ಲ ಒಂದು 13 ವರ್ಷ ಆಯ್ತು ನಾವು ನರ್ಸರಿ ಸ್ಟಾರ್ಟ್ ಮಾಡಿರಿ. 13 ವರ್ಷದಿಂದ ನಾವು ಬದನಿ ಟಮಾಟಿ 70 ರೂಪಾಯಿ ಕೊಡ್ತಿದ್ದೇವೆ ರೀ, ಮೆಣಸಿಂದ 80 ರೂಪಾಯಿ ಕೊಡ್ತಿದ್ವಿ ರೀ ಅವಾಗ. ಈಗ ಏನಾಗ್ಯದ, ಬರ್ಬರ್ತಾ ಇವು ಇದು ಹೆಚ್ಚಾಯ್ತು ರೀ, ಕಾಸ್ಟ್ ಎಲ್ಲ ಹೆಚ್ಚಾಯ್ತು, ಸೀಡ್ಸ್ದು ರೇಟ್ ಹೆಚ್ಚಾಗ್ಯದ ರೀ. ಆಮೇಲೆ ಇವು ಕೋಕೋಪೀಟ್ ಲೇಬರ್ದು, ಲೇಬರ್ ಅವಾಗ 130 ಇತ್ತು ರೀ, ಈಗ ಲೇಬರ್ದು 300 ರೂಪಾಯಿ ಆಗ್ಯದ ರೀ. ಅವೆಲ್ಲ ಹೆಚ್ಚಾಗೋದ್ರಿಂದ ಈಗ ಏನಾಗ್ಯದ ರೀ, ಎಲ್ಲರೂ ರೇಟ್ ಹೆಚ್ಚು ಮಾಡ್ಯಾರ ರೀ. ರೇಟ್ ಹೆಚ್ಚು ಮಾಡ್ಯಾರ ಅಂದ್ರೆ ಅದಕ್ಕೊಂದು ಕಾರಣ ಐತಿ. ಯಾಕಂದ್ರೆ ಇವೆಲ್ಲ ರೇಟ್ ಸೀಡ್ಸ್ ಅದೆಲ್ಲ ಹೆಚ್ಚಾಗಂದ್ರೆ ಆಟೋಮೆಟಿಕ್ ರೇಟ್ ಇನ್ಕ್ರೀಸ್ ಮಾಡ್ಬೇಕಂತ ನಾವು ರೀ. ಹಿಂಗೆ ಮಾಡಿ ನಾವು ಈಗ ಒಂದು ಸ್ವಲ್ಪ ಒಂದು ಎಲ್ಲ ನರ್ಸರಿಗಿಂತ ನಂದೊಂದು ಸ್ವಲ್ಪ ಕಡಿಮೆ ರೇಟ್ ಇಟ್ಟು ನಾ ಸೇಲ್ ಮಾಡ್ಲತ್ತೀನಿ ರೀ. 13 ವರ್ಷದಿಂದ ಆ ಕಡೆ ಇನ್ನೊಂದು ಐತ್ರಿ, ಆ ರೋಡಿನ ಅಚ್ಚಿ ಕಡೆ ರೀ, ಅಲ್ಲಿ ಐತ್ರಿ. ಈಗ ಇದು ರೀಸೆಂಟಾಗಿ ಒಂದು 4-5 ತಿಂಗಳು ಐತ್ರಿ ಇದು ರೆಡಿ ಮಾಡಿರಿ. ಪಾಲಿ ಹೌಸ್ ಮಾಡೇನಿ ರೀ. ಸ್ವಲ್ಪ ಚಲೋ ತೆಗಿ ಎಲ್ಲ ಕ್ವಾಲಿಟಿ ಮೇಂಟೈನ್ ಕ್ವಾಲಿಟಿಯಾಗಿ ಕೊಡ್ತೀನಿ ರೀ ನಾನು ರೀ. ನೋಡ್ರಿ ಇದು ರೂಟ್ ಗೀಟ್ ಎಲ್ಲ ಹೆಂಗೈತ್ರಿ. ಆಮೇಲೆ ಮೇಜರ್ ನಾವು ಕಲ್ಲಂಗಡಿನೂ ಮಾಡ್ತೇನೆ ರೀ. ಕಲ್ಲಂಗಡಿ ಆ ಇದ್ರೊಳಗೆ ಮಾಡ್ತೀವಿ ರೀ, ಆ ಯೂನಿಟ್ ಒಳಗೆ. ಲೇಬರ್ನು ಚಲೋ ಅದಾವ್ರಿ. ಲೇಬರ್ ನನ್ನ ಬಲ್ಲಿ ಇಲ್ಲ ಅಂದ್ರೂ ಲೇಬರ್ ಅಲ್ಲಕ್ಕೆ ಬರೋದಿಲ್ಲ ರೀ ಅವ್ರಿಗೆ, ಯಾಕಂದ್ರೆ ಆ ಓನರ್ ಅವರೇ ರೀ, ನಾ ಲೇಬರ್ ಇಲ್ಲಿ. ಯಾಕಂದ್ರೆ ಅವರು ಇದು ಮಾಡಿ ಶ್ರಮ ಪಟ್ಟಿದ್ದಕ್ಕೆ ನಾವು ಇಷ್ಟು ಬಂದೀವಿ ರೀ. ಅವ್ರು ಲೇಬರ್ ಅನ್ನೋ ನಾವು ತಪ್ಪಾಯ್ತು ಅದು ಲೇಬರ್ ಅಂದಿದ್ರಿ, ಅವರೇ ಓನರ್ ರೀ. ಇಲ್ಲೆಲ್ಲ 10 ಮಂದಿ ಅದಾರ ನನ್ನ ಕಡೆ. ಬಟ್ ಇದು ಮಾಡ್ಲಕ್ಕ ಅಲ್ಲೆಲ್ಲ ಮೇಂಟೈನ್ ಮಾಡ್ಲಕ್ಕ ರೀ. ಅವರು ಇಲ್ಲಂದ್ರೂ ನಮ್ಮ ನರ್ಸರಿ ಸ್ಟಾರ್ಟ್ ಆದನ ಹಿಡಿದು ಒಂದು 2-3 ಮಂದಿ ಅದಾರ ಹಂಗೆ ಕಂಟಿನ್ಯೂ. ಅವ್ರ ಜೋಡಿ ಹಂಗೆ ಒಬ್ಬೊಬ್ರು ಒಬ್ಬರು ತೊಗೊಂಬಂದು ಅವರೇ ಟ್ರೈನಿಂಗ್ ಕೊಟ್ರಿ. ನಾ ಏನು ಟ್ರೈನಿಂಗ್ ಕೊಡಲ್ರಿ, ಅವರೇ ಟ್ರೈನಿಂಗ್ ಕೊಡ್ತಾರೆ ರೀ. ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು, ನನಗಿಂತ ಹೆಚ್ಚಿಗೆ ಅನುಭವ ಅವ್ರಿಗೆ ಐತ್ರಿ. ಯಾಕಂದ್ರೆ ಅಷ್ಟು ಅದ್ರೊಳಗೆ ಪರಿಣಿತಿ ನುರ್ತು ಬಿಟ್ಟಾರ ಅವ್ರಿ. ನುರ್ತ ಒಂದು ಇದಕ್ಕೆ ನನಗೂ ಒಂದು ಲೆವೆಲ್ಗೆ ಅವರು ತಂದಾರ್ರಿ. ಅವ್ರದಿಂದ ನಾ ಬೆಳ್ದೇನಿ ರೀ. ಚಲೋ ಐತೆ.
ಮೊದಲನೇ ಸ್ಟೆಪ್ಪು ಯಾವ ರೀತಿ ಅಂತ ಹೇಳ್ಕೊಡ್ರಿ ಸರ್.
ಹಾಂ, ನಮ್ದು ನೋಡ್ರಿ ಪ್ರಕೃತಿ ಅಂತೇಳಿ ಸ್ಟರ್ಲೈಡ್ ಕೋಕೋಪಿಟ್ ಯೂಸ್ ಮಾಡ್ತೇವ್ರಿ ನಾವು ನಮ್ಮ ನರ್ಸರಿಗೆ ರೀ.
ಯಾವ್ದು ಸರ್?
ಇಲ್ಲ ಐತೆ, ಇದು ಪ್ರಕೃತಿ ಅಂತೇಳಿ ಐತ್ರಿ ಇದು. ಇದು ಯೂಸ್ ಮಾಡ್ತೇವ್ರಿ ನಾವು. ಸ್ಟರ್ಲೈಡ್ ಕೋಕೋಪಿಟ್ ಬರ್ತದೆ ರೀ. ಈ ಕೋಕೋಪಿಟ್ ತೊಗೊಳಕ ಒಂದು 2 ತಿಂಗಳು ಮಿನಿಮಮ್ ಅಡ್ವಾನ್ಸ್ ಹಾಕ್ಬೇಕ್ರಿ ಅವ್ರಿಗೆ ಅಮೌಂಟ್ ರೀ. ಆದ ಬಳಿಕ ಅವ್ರು ಕಳಿಸ್ತಾರೆ ರೀ. ಆಮೇಲೆ ತೆಗಿಯೋದು ಇದು ಖಾಲಿ ಟ್ರೇ ತುಂಬ್ತಾರೆ ರೀ. ತುಂಬಿ ಅದು ಮ್ಯಾಗ ಪ್ರೆಸ್ ಮಾಡ್ತಾರೆ ರೀ. ಆಮೇಲೆ ಸೀಡ್ಸ್ ಹಾಕ.
ಇದು ಮುಗಿದ ಇಲ್ಲಿ ಬಟ್ಟಿ ಅಂತ ಕಟ್ತೀವ್ರಿ, ಒಂದು 4ರಿಂದ 5 ದಿನ ಬಟ್ಟಿ ಕಟ್ತೀವ್ರಿ.
ಸರ್, ಇದು ಬಟ್ಟಿ ಕಟ್ಟೋ ಉದ್ದೇಶ ಏನ್ರಿ ಸರ್?
ಬಟ್ಟಿ ಅಂದ್ರೆ ಅದಕ್ಕೊಂದು ಹೀಟ್ ಕೊಟ್ರಿ ಜರ್ಮಿನೇಷನ್ ಬರೋ ಸಲುವಾಗಿ ರೀ, ಅಂದ್ರೆ ಮೊಳಕೆ ಒಡ್ಸೋ ಸಲುವಾಗಿ ರೀ. ಈ ನೆಲದೊಳಗೆ ಅದು ಹಾಕಿ ಹಂಗೆ ಇದು ಇಡ್ತಾರಲ್ರಿ, ಹಂಗೆ ನಮ್ದು ಇದೊಂದು ಬಟ್ಟಿ ರೀ.
ಹಾಂ, ಇದು ಒಂದು ಎಷ್ಟು ದಿನ ಮಾಡ್ತೀರಿ ಸರ್?
ನಮ್ಮಲ್ಲಿ 4ರಿಂದ 5 ದಿನ ಇಡ್ತೀವಿ.
4-5 ದಿನದ ಆದ್ಮ್ಯಾಗ ಇದು ಮೊಳಕೆ ಹೊಡಿತದೆ.
ಮೊಳಕೆ ಹೊಡಿತೀವಿ ರೀ. ಮೊಳಕೆ ಹೊಡೆದ ಬಳಿಕ ತೆಗೆದು ಹೊರಗೆ ಇಡ್ತೀವಿ ರೀ.
ಈ ಥರ ಆಗಿರ್ತದೆ ಸರ್.
ಈ ಟೈಪ್ ಆಗಿರ್ತದೆ. ಅಂದ್ರೆ ಮೊಳಕೆ ಬಂದಿರ್ತೈತಿ ನೋಡ್ರಿ.
ಹಾಂ, ಅದೇ ಒಂದೊಂದು ಮೊಳಕೆ
ಬಂದಿರ್ತೈತ್ರಿ. ಅದು ಹೊರಗೆ ಇಟ್ಟು ಬಿಡ್ತೀವಿ. ಇದು ಒಂದನೇ ಸ್ಟೆಪ್ ರೀ, ಇದು ಎರಡನೇ ಸ್ಟೆಪ್ ರೀ ಮೊಳಕೆ ಬಂದ. ಆಮೇಲೆ ಇದು ಮೂರನೇ ಸ್ಟೆಪ್. 3 ಸ್ಟೆಪ್ ಬಂದ ಬಳಿಕ 2 ಸಲ ಡ್ರಂಚ್ ಮಾಡ್ತೀವ್ರಿ ನಾವು. 2 ಸಲ ಡ್ರಂಚಿಂಗ್ ರೀ. ಅಂದ್ರೆ
ಡ್ರಂಚಿಂಗ್ನಾಗ ಏನೇನು ಹಾಕ್ತೀರಿ ಸರ್? ಹೆಂಗೆ
ಹ್ಯೂಮಿಕ್ ಆಸಿಡ್ ರೂಟ್ ಹಾಕ್ತೀವಿ ರೀ, 19 ಹಾಕ್ತೀವಿ ರೀ, ಇಸಾಬೇನ್ ಹಾಕ್ತೀವಿ ರೀ, ಹಾಕಿ ಡ್ರಂಚ್ ಕೊಡ್ತೀವಿ ರೀ. ಅಂದ್ರೆ ಇದೊಂದು ಹಾಸ್ಪಿಟ್ಲ್ ಇದ್ದಂಗೆ ರೀ ನಮ್ದು. ಸಣ್ಣ ಮಕ್ಕಳು ಹುಟ್ಟದ ಬಳಕ ಹೆಂಗೆ ಇದು ಮಾಡ್ತಾರಲ್ರಿ, ಹಂಗೆ ನಮ್ದು ರೀ. ಎಲ್ಲ ಥರ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟು ಹೊರಗೆ ಕೊಟ್ಟಿವಿ ಅಂದ್ರೆ ಅವಾಗ ರೈತರು ಹೊಲ್ದಾಗ ಹೋಗಿ ಪ್ಲಾಂಟೇಶನ್ ಮಾಡೋದ್ ಬಳಕ ರೀ ಚಲೋ ಬರ್ತಾವ್ರಿ. ನಾವೇ ಅವ್ರಿಗೆ ಸರಿ ಕೊಡ್ಲಿಲ್ಲ ಅಂದ್ರೆ ಸರಿ ಬರಲ್ಲ. ಅದಕ್ಕೆ ಇವೆಲ್ಲ ನೋಡ್ರಿ ಎಷ್ಟು ಹೆಲ್ದಿ ಅದಾವ ಪ್ಲಾಟ್, ಇದು ಪ್ಲಾಂಟ್ಸ್ ರೀ. ಯಾವ ಏನು ಪ್ರಾಬ್ಲಮ್ ಇಲ್ಲ ರೀ. ನೀರ್ನು ಭಾಳ ಹೆಚ್ಚು ಹೊಡಿಯಂಗಿಲ್ಲ ರೀ. ನೀರು ಹೆಚ್ಚು ಹೊಡೆದ್ರೆ ಹಳದಿ ಆಗ್ಬಿಡ್ತಾವ್ರಿ ಪ್ಲಾಂಟ್ಸ್. ಅದಕ್ಕೆ ನಾವು ನೋಡಿ ನೋಡಿ, ಯಾಕಂದ್ರೆ ಈಗ ನೀವು ಕ್ಲೈಮೇಟ್ ಕೋಲ್ಡ್ ಐತ್ರಿ, ಈ ಟೈಮ್ದಾಗ ಬಂದಿರಿ ನೀವು. 4ರಿಂದ 5 ದಿನ ಆಯ್ತು ನೀರು ಹೊಡೆದಿಲ್ಲ ರೀ. 5 ದಿನ ತನಕ ನೀರು ಹೊಡೆದಿಲ್ಲ, ಯಾಕಂದ್ರೆ ಕಂಟಿನ್ಯೂ ಮಳೆ ಅದ್ರಿ. ಆದ್ರೆ ಇಲ್ಲಿ ಮಳಿನೂ ಬೀಳಲ್ರಿ. ಕ್ಲೈಮೇಟ್ ಕೋಲ್ಡ್ ಇರೋದ್ರಿಂದ ರೀ ನೀರು ಭಾಳ ಇದು ಹತ್ತಲ್ರಿ ಅದಕ್ಕೆ. ಮನುಷ್ಯಾಗ ಹೆಂಗೆ ನೀರಡಿಕೆಯಾಗನ ನಾವು ಎಷ್ಟು ಪ್ರಮಾಣ ನೀರು ಕುಡಿತೀವಲ್ಲ ಅದಕ್ಕೂ ಅಷ್ಟೇ ರೀ. ಸಣ್ಣ ಕೂಸಿ ಹೆಂಗೆ ಜೋಪಾನ ಮಾಡ್ಬೇಕಲ್ರಿ, ಜೋಪಾನ ಮಾಡ್ತಾರಲ್ರಿ, ಆ ಟೈಪ್ ಇದಕ್ಕೆ ಜೋಪಾನ ಮಾಡಿದ್ರೆ ಸರಿಯಾಗಿ ಬರ್ತಾರೆ.
ಸರ್, ಎಷ್ಟು ದಿನದ ಅಗಿ ನೀವು ಹೊರಗಡೆ ಸೇಲ್ ಮಾಡ್ತೀರಿ?
ನಾವು 25ರಿಂದ 30 ದಿನ ತನಕ ಸೇಲ್ ಮಾಡ್ತೀವಿ ರೀ.
ಇವೆಲ್ಲ ಅಗಿಗಳು ಎಷ್ಟು ದಿನದ ಅದಾವ?
ಇವು 20 ದಿನದ ಅದಾವ. ಇನ್ನು 4-5 ದಿನಕ್ಕೆ ಇದು ಸೇಲ್ ಆಗ್ತದೆ. ಅದು 30 ದಿನದ ಅಗಿ. ಒಂದೊಂದು ಇದಕ್ಕೆ ಅವ್ರಿಗೂ ಒಳಗೆ ಹೋಗ್ರೆ ಹೆಂಗ್ರಿ, ನಮಗೆ 25 ದಿನದೇ ಬೇಕತ್ತಾರ್ರಿ. ಈ ಅಂದ್ರೆ
ಕೆಲವರು ದೊಡ್ಡ ಅಗಿ ಬೇಕಂತಾರೆ, ಕೆಲವರು ಸಣ್ಣ
ಬೇಕಂತ ಬರ್ತಾರ್ರಿ. ಅವ್ರವ್ರ ಇದಕ್ಕೆ ನಾವು ಒಂದೊಂದ್ ಸ್ವಲ್ಪ ಇಟ್ಟೇ ಬಿಟ್ಟಿರ್ತೀವ್ರಿ. ದೊಡ್ಡನು ಇರ್ತಾವ,
ದೊಡ್ಡ ಬೆಳೆದವ್ರು ದೊಡ್ಡ ರೀ ಸರ್, ಸಣ್ಣ ಬೆಳೆದವ್ರು ಸಣ್ಣ.
ಆಮೇಲೆ ಮೊದಲು ಹೆಂಗಿತ್ರಿ, ಕಾಂಪಿಟೇಷನ್ ಯಾರ್ದು ಇದ್ದಿದ್ದಿಲ್ರಿ. ನಮ್ಮ ಇಲ್ಲಿ 2 ಇದ್ದವ್ರು ಅಷ್ಟೊಂದು ಬಿಜಾಪುರಕ್ಕೆ 2 ಇದ್ದವ್ರು ನರ್ಸರಿ. ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ತಿದ್ರು ಅವ್ರು, ಒಂದೊಂದು ತಿಂಗಳ ಮೊದಲೇ ಬುಕ್ಕಿಂಗ್ ಮಾಡ್ತಿದ್ರು. ಈಗ ಹಂಗಿಲ್ರಿ, ರೈತರು ಬರ್ತಾರ್ರಿ, ಹುಡುಕ್ಯಾಡ್ತಾರ, ಎಲ್ಲಿ ಸಿಗ್ತಾವ ಅಲ್ಲಿ ತಗೋತಾರ ಹೋಗ್ತಾರ, ಹಿಂಗದ್ರಿ. ಅವ್ರು ಭಾಳ ವಿಚಾರನೂ ಮಾಡಲ್ರಿ.
ಮೊದಲ ಒಂದೊಂದು ತಿಂಗ್ಳುಗಟ್ಲೆ ಅಡ್ವಾನ್ಸ್ ಅಮೌಂಟ್ ಕೊಟ್ಟು ನೆಲ ರೆಡಿ ಮಾಡಿ ಮಾಡಿ ಬರ್ತಿದ್ರಿ. ಈಗ ಹಂಗಿಲ್ಲ ರೀ. ಅವು
ನಮ್ಮದು ಪರಿಚಯ ಅನ್ಬೇಕು ಸರ, ನಾವು ಇಂಡಿ ತಾಲೂಕು ಮೈಲಾ ಗ್ರಾಮದ, ನಮ್ಮ ಹೆಸರು ಹನುಮಂತ ನಾಮದೇವ್ ದ್ಯಾಮುಗಳ.
ಹಾಂ ಸರ್.
ನಾವು ಇಲ್ಲಿ 10 ವರ್ಷದಿಂದ ಶಾಲಿನಿ ಅವ್ರ ನರ್ಸರಿ ನಾವು ಕಾಂಟ್ಯಾಕ್ಟ್ ಇದ್ದೇವೆ ರೀ. ಯಾಕಂದ್ರೆ ಗುಣಮಟ್ಟದ ಅಗಿನೂ ತಯಾರು ಮಾಡಿಕೊಡ್ತಾರೆ ನಮ್ಗೆ. ಒಳ್ಳೆ ರೀತಿಯಿಂದ ನಮ್ಗೆ ಯಾವಾಗ ಒಯ್ದು ಲಾಭನೂ ಆಗ್ಯಾವ ಇಲ್ಲಿಂದ ಅಗಿ ಒಯ್ದ್ರಿಂದ. ನಾವು ಸಸ ಒಂದು 10 ವರ್ಷದಿಂದ ಇವ್ರ ಜೋಡ ಕಾಂಟ್ಯಾಕ್ಟ್ ಇದ್ದೇವೆ ರೀ. ಅವರು ನಮ್ಮ ಸರ್ ಬಸವರಾಜ್ ಪಾಟೀಲ್ ಅದಾರಲ್ರಿ, ಅವರು ನಮ್ಗೆ ಒಳ್ಳೆ ರೀತಿಯಿಂದ ನಮ್ಗೆ ಅಗಿ ತಯಾರು ಮಾಡಿಕೊಡ್ತಾರೆ. ಯಾವುದೇ ಎಲ್ಲ ಟಮಾಟೆ ಆಗಲಿ, ಬದ್ನಿಕಾಯಿ ಆಗಲಿ, ಮತ್ತು ಮೆಣಸಿನ್ಕಾಯಿ ಆಗಲಿ, ಯಾವುದೇ ಎಲ್ಲ ಥರದ ಅಗಿಗಳು ನಮ್ಗೆ ಒಳ್ಳೆ ರೀತಿಯಿಂದ ಗುಣಮಟ್ಟದ ಆಯ್ಕೆ ಮಾಡಿ ನಮ್ಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಯಾವ ರೀತಿಯಿಂದ ಔಷಧ ಮಾಡಬೇಕು, ಯಾವ ರೀತಿಯಿಂದ ಹೆಂಗೆ ಎಷ್ಟು ಅಂತರದಿಂದ ಗಿಡ ಹಚ್ಚಿ ಸಸಿ ನೆಡಬೇಕು, ಇವೆಲ್ಲ ನಮ್ಗೆ ಬಂದು ಮಾಹಿತಿ ಕೊಡ್ತಾರೆ.
ಹಾಂ ಹಾಂ
ಅವಾಗ ಫೋನ್ದಾಗ ಸ್ವತಃ ಅವ್ರ ಮನೆ ಹೊಲಕ್ಕೆ ಬಂದಿಸಲಿಕ್ಕೆ ಅವರು ನಮ್ಮ ಹೊಲಕ್ಕೆ ಬಂದಿಸಲಿಕ್ಕೆ ಅವರು ನಮ್ಗೆ ಮಾಹಿತಿ ಕೊಡ್ತಾರೆ.
ಓಕೆ ಓಕೆ ಸರ್, ಹೇಳಿ.
ನಮ್ಮಲ್ಲಿ ರೈತರು ಬರೋದ್ರಿಂದ ಅವ್ರಿಗೊಂದು ಲಾಭ ಐತ್ರಿ. ಯಾಕಂದ್ರೆ ನಾವು ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ತಿಳಿದಿಲ್ಲ, ಕ್ಲೈಮೇಟ್ ವೈಸ್ ಹೆಂಗೆ ಹೆಂಗೆ ಯಾವ್ಯಾವ ರೋಗ ಬರ್ತಂದು ಅವ್ರಿಗೆ ಗೊತ್ತಿರೋದಿಲ್ಲ ರೀ. ನಮಗೊಂದು ಸ್ವಲ್ಪ ಸ್ವಲ್ಪ ಐಡಿಯಾ ಅದ. ಯಾಕಂದ್ರೆ ಇದೇ ಫೀಲ್ಡ್ನಾಗ ಇರ್ತೀವಲ್ಲ ರೀ, ಯಾವ್ದು ಬೆಳೆಗೆ ಯಾವ್ದು ಯಾವ ಟೈಮ್ದಾಗ ಏನು ರೋಗ ಬರ್ತನ್ನೋದು ಅದು ನಾವು ಅವ್ರು ಫೋನ್ ಹಚ್ತಿರ್ತಾರೆ ರೀ ವಾಟ್ಸಪ್ ಒಳಗೆ. ಈಗಂತೂ ಟೆಕ್ನಾಲಜಿ ಭಾಳ ಮುಂದುವರ್ದದ ರೀ. ಮೊದಲು ಬರೀ ಚೀಟಿ ಬರ್ಸ್ಕೊಂಡು ಹೋಗ್ತಿದ್ರಿ ಔಷಧದ್ದು, ಔಷಧ ಗೊಬ್ಬರ ಏನೇನು ಬಿಡ್ಬೇಕು ಅದು. ಆ ಕಡೆ ಹೋದ್ರಂದ್ರೆ ಅವ್ರ ಆ ಕಡೆ ನಾವು ಈ ಕಡೆ ಇರ್ತಿದ್ವಿ ರೀ. ಈಗ ಹಂಗಿಲ್ಲ ರೀ, ನಾವು ಅವ್ರ ಜೋಡಿ ಟಚ್ನಾಗ ಇರ್ತೀವಿ ರೀ. ಈಗ ಒಯ್ದ್ರಂದ್ರೆ ನಾವು ಫಾಲೋ ಅಪ್ ಮಾಡ್ತೀವಿ ರೀ. ಯಾಕಂದ್ರೆ ಕ್ಲೈಮೇಟ್ ಸರಿ ಇರಲ್ಲ ರೀ. ನಾವು ಅವ್ರಿಗೆ ಫೋನ್ ಹಚ್ಚಿ ಅವ್ರ ಕಡೆಯಿಂದ ಫೋಟೋ ತರಿಸಿ ಯಾವ ಟೈಮಿಗೆ ಏನು ಔಷಧ ಗೊಬ್ಬರ ಏನು ಮಾಡ್ಬೇಕು ಅದೆಲ್ಲ ನಾವು ಹೇಳ್ತಿರ್ತೀವಿ ರೀ. ಅದು ಹೇಳೋದ್ರಿಂದ ಅವ್ರಿಗೂ ಒಂದು ಅನುಕೂಲ ಐತ್ರಿ. ಈಗ ರೈತರು ನಮ್ಗೆ ಕೇಳ್ತಿರ್ತಾರೆ, ಕನ್ಸಲ್ಟ್ ಕೇಳ್ತಾರೆ, ನಾವು ಫೋನ್ ಒಳಗೆ ಹೇಳ್ತೀವಿ ರೀ. ಇನ್ ಕೇಸ್ ಒಂದು ಯಾವುದೇ ಹಿಂಗೆ ಅವ್ರಿಗೆ ಇದು ಅನಿಸ್ತಂದ್ರೆ ನಮಗೆ ಫೋನ್ ಹಚ್ತಾರೆ ರೀ, ಹಿಂಗೆ ಆಗ್ಯದ ರೀ ಸ್ವಲ್ಪ ಬಂದು ಹೋರಿ ಅಂದ್ರೆ ನಮ್ಮ ಕಡೆ ಅದಾರ ರೀ ಟೆಕ್ನಿಷಿಯನ್ಗಳು, ನಾನು ಕಳಿಸ್ತಿರ್ತೇನೆ ರೀ, ವಿಸಿಟ್ ಮಾಡಿಸ್ತೇನೆ ರೀ ಕಂಪ್ನಿಯವ್ರ ಕಡೆ. ಯಾವ ಕಂಪ್ನಿ ಅಗಿ ಒಯ್ದಿರ್ತಾರಲ್ಲ ಆ ಕಂಪ್ನಿಯವ್ರಿಗೆ ನಾ ಕಳಿಸ್ತೇನೆ ರೀ, ಅವರು ವಿಸಿಟ್ ಮಾಡ್ತಾರೆ. ಈಗ ಮೇಜರ್ ಕಲ್ಲಂಗಡಿದೊಂದು ಭಾಳ ಇಂಪಾರ್ಟೆಂಟ್ ಇರ್ತದೆ ರೀ. ಈಗ ಟೈಮ್ದಾಗ ಬರೋದಿಲ್ಲ ಅಂತೇಳಿ ಎಷ್ಟೋ ರೈತರು ಬಿಟ್ಟಾರೆ, ಹಚ್ಚೋದು ಪ್ಲಾಂಟೇಶನ್ ಮಾಡೋದೇ ಬಿಟ್ಟಾರ. ಆದ್ರೆ ನಾವು ಒಂದು ಸ್ವಲ್ಪ ಮಂದಿಗೆ ಇದು ಮಾಡಿ ಪ್ರೋತ್ಸಾಹ ಮಾಡಿ ಹಚ್ಚಿವ್ರಿ. ರೇಟ್ ಅಂತೂ ಸಿಗ್ತದೆ ಅಂತೇಳಿ ನನಗೆ ಅನಿಸಿಕೆ ಅದ ರೀ. ಮುಂದೆ ನೋಡ್ಬೇಕು, ರೇಟ್ ಅಂತೂ ಸಿಗ್ತದೆ ರೀ. ಈಗ ನಾವು ಸಲಹೆ ಕೊಟ್ಕೋತ ಯಾವ ಟೈಮ್ದಾಗ ಯಾವ ಬೆಳೆ ಮಾಡ್ಬೇಕು ಅನ್ನೋದು ಸ್ವಲ್ಪ ಅದಾರ ನಮ್ಮ ರೈತರು ರೀ. ಯಾವ ಟೈಮ್ದಾಗ ಏನು ಬೆಳೆ ಮಾಡಿದ್ರೆ ಅನುಕೂಲ ಆಗ್ತದೆ ನಮಗೂ ಕೇಳ್ತಿರ್ತಾರೆ, ಸಜೆಷನ್ ಕೇಳ್ತಾರೆ ರೀ. ನಾವು ನಮ್ಗೆ ಎಷ್ಟು ತಿಳಿತದಲ್ಲ ಯಾವ್ದು ಎಷ್ಟು ಅವ್ರಿಗೆ ಯಾವಾಗ ಇದು ಆತದ ಇನ್ಕಮ್ ಆಗು ಬೆಳೆ ನಾವು ಹೇಳ್ತೀವಿ ರೀ. ಸಜೆಸ್ಟ್ ಮಾಡಿದವರು ತಿಳ್ಕೊಂಡು ಅವರು ಮಾಡ್ತಾರೆ, ಸ್ವಲ್ಪ ರೊಕ್ಕ ಮಾಡ್ಕೊಂಡಿರ್ತಾರೆ ರೀ. ಆ ರೊಕ್ಕ ಮಾಡ್ಕೊಂಡ ಸಲಾಗಿ ಅವರು ವಾಪಸ್ ನಮ್ಮ ಕಡೆ ಬರ್ತಾರೆ ರೀ. ಹಿಂಗಿರೋದ್ರಿಂದ ನಮ್ದು 13 ವರ್ಷ ಆಯ್ತು ರೀ. ಅಷ್ಟು ನಮ್ಮದು ಸ್ಟಾಪೇ ಇರೋದಿಲ್ಲ ರೀ. ಕಂಟಿನ್ಯೂ ನಮ್ಮ ಅಗಿ ಸೇಲ್ ಆತವ್ರಿ, ಕಂಟಿನ್ಯೂ ನಾವು ಅಗಿ ಹಾಕ್ತೇವೆ ರೀ. ಈ ಕಲ್ಲಂಗಡಿದು ನೋಡ್ರಿ, ಕಲ್ಲಂಗಡಿ ಯಾರು ಹಚ್ಚೋದಿಲ್ಲಲ್ರಿ. ಈಗ ಇಲ್ಲಂದ್ರೂ ಒಂದು 2 ಲಕ್ಷ ಅಗಿ ಕೊಟ್ಟೇನ್ರಿ ನಾ, 2 ಲಕ್ಷ ಮ್ಯಾಗೆ ಕೊಟ್ಟೇನಿ ಅನ್ಬೇಕ್ರಿ. ಎಲ್ಲರದು ಪ್ಲಾಟ್ಗಳು ಹೆಲ್ದಿ ಅದಾವ್ರಿ, ಎಲ್ಲರಿಗೆ ನಾವು ಸಜೆಷನ್ ಕೊಡ್ತೀವಿ ರೀ. ಚಲೋ ಬಂದವ್ರಿ ಬೆಳೆ.